ಈ ಸುದ್ದಿಯ ಪ್ರಾಯೋಜಕರು
ಸಿಎಸ್ಸಿ ಅಕಾಡೆಮಿ ಫಾರ್ ಸ್ಕಿಲ್ ಹಾಗೂ ಕಂಪ್ಯೂಟರ್ ತರಬೇತಿ ಕೇಂದ್ರ, ವಿವಿ ರಸ್ತೆ, ಎಂಯುಜಿ ಬೇಕರಿ ಮುಂಭಾಗ, ಮಂಡ್ಯ. ವಿದ್ಯಾರ್ಥಿಗಳಲ್ಲಿ ಸಾಂಸ್ಕೃತಿಕ ಚಟುವಟಿಕೆಗಳನ್ನು ಹೊರತರುವ ನಿಟ್ಟಿನಲ್ಲಿ ಕಾಲೇಜು ಹಂತದ ಸ್ಪರ್ಧೆಗಳು ಸಹಕಾರಿಯಾಗಿವೆ ಎಂದು ಮಳವಳ್ಳಿ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರು ಹಾಗೂ ನೋಡಲ್ ಅಧಿಕಾರಿ ಕಾವೇರಿ ಅಭಿಪ್ರಾಯಪಟ್ಟರು. ಮಳವಳ್ಳಿ ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಸಭಾಂಗಣದಲ್ಲಿ ಮಂಗಳವಾರ ನಡೆದ ಪದವಿ ಪೂರ್ವ ಕಾಲೇಜುಗಳ ತಾಲೂಕು ಮಟ್ಟದ ಸಾಂಸ್ಕೃತಿಕ ಚಟುವಟಿಕೆಗಳ ಸ್ಪರ್ಧೆಯನ್ನು ಭತ್ತದ ಪೈರು ನಾಟಿ ಮತ್ತು ಕಬ್ಬು ಬಿತ್ತನೆ ಮಾಡುವ ಮೂಲಕ ವಿಭಿನ್ನವಾಗಿ ಉದ್ಘಾಟಿಸಿ ಮಾತನಾಡಿದ ಅವರು, ಗ್ರಾಮೀಣ ಪ್ರದೇಶದ ಸೊಗಡಿನ ಮೂಲವಾದ ಕೃಷಿ ಚಟುವಟಿಕೆಗಳಿಗೆ ಪೂರಕವಾಗಿ ಹಿಂದೆ ನಮ್ಮ ಪೂರ್ವಿಕರು ಜಾನಪದ ಗೀತೆಗಳನ್ನು ಹಾಡುತ್ತಿದ್ದರು. ಅವುಗಳಲ್ಲಿ ಸಾಹಿತ್ಯ ಜನರ ಭಾವನೆಗಳೊಂದಿಗೆ ಬೆಸೆಯುತ್ತಿತ್ತು. ಪ್ರಸ್ತುತ ಚಲನಚಿತ್ರ ಗೀತೆಗಳಲ್ಲಿ ಸಾಹಿತ್ಯದ ಮೂಲವೇ ಇಲ್ಲದಂತಾಗಿದೆ ಎಂದು ವಿಷಾದ ವ್ಯಕ್ತಪಡಿಸಿದರು. ವಿದ್ಯಾರ್ಥಿಗಳು ಮೊಬೈಲ್ ಮತ್ತು ಸಾಮಾಜಿಕ ಜಾಲತಾಣಗಳ ದಾಸರಾಗುವ ಬದಲು ಸಾಂಸ್ಕೃತಿಕ ಚಟುವಟಿಕೆಗಳನ್ನು ಮೈಗೂಡಿಸಿಕೊಂಡರೆ ಓದಿನ ಜೊತೆಗೆ ನಾಡಿನ ಸಂಸ್ಕೃತಿಯ ಅರಿವು ಮೂಡಲಿದೆ ಎಂದರು.
ನಾವಿರ್ತೀವಿ ಕಣ್ರೆ, ನಾವ್ ಹೋಗ್ತೀವಿ, ನಾವ್ ಬರ್ತೀವಿ ಅಂತ ನಮ್ಗೆ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ಮಕಾಮಿ
ಹಲೋ ಹಲೋ.
ಇದೆ. ವಿದ್ಯಾರ್ಥಿಗಳಲ್ಲಿನ ಸುಪ್ತ ಪ್ರತಿಭೆ ಈ ಚಟುವಟಿಕೆ ಅಥವಾ ಸ್ಪರ್ಧೆಗಳ ಮೂಲಕ ಹೊರಬರಬೇಕಾಗಿದೆ. ಖಂಡಿತವಾಗಿಯೂ ಇವತ್ತಿನ ಅಶಾಂತಿಯಿಂದ ಕೂಡಿರುವ ಯುವ ಜನತೆಗೆ ಅಥವಾ ಎಲ್ಲೋ ಗೊಂದಲಮಯವಾದಂತಹ ಮಾನಸಿಕ ಸ್ಟೇಟಸ್ ಅಥವಾ ಸ್ಥಿತಿ ಇರುವಂತಹ ವಿದ್ಯಾರ್ಥಿಗಳಿಗೆ ಇಂತಹ ಸಾಂಸ್ಕೃತಿಕ ಸ್ಪರ್ಧೆಗಳು ಅತಿ ಅವಶ್ಯಕವಾಗಿ ಅಥವಾ ಸಾಂಸ್ಕೃತಿಕ ಚಟುವಟಿಕೆಗಳು ಅತಿ ಅವಶ್ಯಕವಾಗಿ ಬೇಕಾಗಿದೆ. ನಮ್ಮನ್ನ ಅಥವಾ ನಮ್ಮ ದೇಶವನ್ನ ಉಜ್ವಲ ಭವಿಷ್ಯದೆಡೆಗೆ ಕೊಂಡೊಯ್ಯಬೇಕಾದರೆ ಈ ಪಾಸಿಟಿವ್ ಥಿಂಕಿಂಗ್ ಯಂಗ್ಸ್ಟರ್ಸ್ನಲ್ಲಿ ಖಂಡಿತವಾಗಿಯೂ ಬೇಕಾಗಿದೆ.
ಎಲ್ಲೋ ನಾವು ಅತೃಪ್ತ ಮನಸ್ಸುಗಳಾಗಿಯೇ ಉಳಿದು ಬಿಡ್ತೇವೆ ಕೊನೆಯವರೆಗೂ ಕೂಡ. ಯಾವುದೋ ಒಂದು ಅಶಾಂತಿಯಲ್ಲಿ ನಾವು ತುಂಬಿರ್ತೀವಿ, ಯಾವುದೋ ಒಂದು ಗೊಂದಲವಾದಂತ ವಾತಾವರಣದಲ್ಲಿ ಇರ್ತೀವಿ. ನಮ್ಮ ಜೀವನದಲ್ಲಿ ಒಂದು ಇನ್ಸೆಕ್ಯೂರಿಟಿ ಸದಾ ಕಾಡ್ತಾ ಇರ್ತದೆ. ಯಾಕಂದ್ರೆ ಬೆಳೆಯುತ್ತಿರುವ ಜನಸಂಖ್ಯೆಗೆ ಬೇಕಾದಂತಹ ಉದ್ಯೋಗಗಳು ನಮ್ಮಲ್ಲಿ ಸೃಷ್ಟಿಯಾಗ್ತಾ ಇಲ್ಲ. ಆರ್ಥಿಕ ಭದ್ರತೆ ಇಲ್ಲದೆ ಹೋದ್ರೆ ಮನಸ್ಸಿಗೆ ಶಾಂತಿ ನೆಮ್ಮದಿಯೂ ಕೂಡ ದೂರವಾಗ್ಬಿಡುತ್ತೆ. ಹಾಗಾಗಿ ಈ ಸಂದರ್ಭದಲ್ಲಿ ನಮ್ಮನ್ನ ನಾವು ಪಾಸಿಟಿವ್ ಥಿಂಕಿಂಗ್ ನೆಡೆಗೆ ಕೊಂಡೊಯ್ಯಬೇಕು ಅಂತಾದ್ರೆ, ನಮ್ಮನ್ನ ನಾವು ಸ್ವಸ್ಥ ಮನಸ್ಸನ್ನ ಉಳ್ಳವರನ್ನಾಗಿ ಬೆಳೆಸ್ಕೊಳ್ಬೇಕು ಅಂತಾದ್ರೆ ಇಂಥ ಅನೇಕ ಸಾಂಸ್ಕೃತಿಕ ಹಾಗೂ ಕ್ರೀಡಾ ಚಟುವಟಿಕೆಗಳು ಅತ್ಯವಶ್ಯಕವಾಗಿ ಬೇಕಾಗಿವೆ. ಹಾಗೇನೆ ನಮ್ಮ ಕನ್ನಡ ಸಾಹಿತ್ಯ ಅತ್ಯಂತ ಶ್ರೀಮಂತ ಸಾಹಿತ್ಯ, ಶ್ರೀಮಂತ ಸಂಸ್ಕೃತಿ ಇರುವಂತಹ ನಾಡು ನಮ್ಮದು. ನಮ್ಮಲ್ಲಿ ಅನೇಕ ಭಾವಗೀತೆಗಳನ್ನ ಹಾಡುವ ವಿದ್ಯಾರ್ಥಿಗಳಿರ್ತಾರೆ, ಜನಪದ ಗೀತೆಗಳನ್ನ ಹಾಡುವಂತ ವಿದ್ಯಾರ್ಥಿಗಳಿದ್ದಾರೆ. ಇವೆಲ್ಲ ಬದುಕಿನ ಪಾಠವನ್ನ ಹೇಳ್ಕೊಡ್ತವೆ ನಮ್ಗೆ, ಬದುಕಿನ ಸಾರವನ್ನ, ಬದುಕಿನ ಸತ್ವವನ್ನ ನಮ್ಗೆ ತಿಳಿಸಿಕೊಡ್ತವೆ. ವಿದ್ಯಾರ್ಥಿಗಳು ಖಂಡಿತವಾಗಿಯೂ ಮೊಬೈಲನ್ನ ಬಿಟ್ಟು ನಮ್ಮ ಶ್ರೀಮಂತ ಕನ್ನಡದ ಸಾಹಿತ್ಯದ ಬಗ್ಗೆ ಮನಸ್ಸು ಕೊಡಬೇಕು, ಮನಸ್ಸು ಹರಿಸ್ಬೇಕು. ಆವಾಗ ನಿಮ್ಮ ಬದುಕು ಕೂಡ ಅತ್ಯಂತ ಸುಂದರವಾಗುವುದಕ್ಕೆ ಸಾಧ್ಯತೆ ಇದೆ. ಸೊ KS ನರಸಿಂಹಸ್ವಾಮಿಯವರ ಒಂದು ಅತ್ಯಂತ ಪ್ರಸಿದ್ಧವಾದಂತಹ ಕವನ ಸಂಕಲನ ಮೈಸೂರು ಮಲ್ಲಿಗೆ ಎಂತೆಂಥ ಅದ್ಭುತವಾದ ಹಾಡುಗಳನ್ನು ಕೊಟ್ಟಿದೆ. ನಿಜ ಜೀವನಕ್ಕೆ ತುಂಬಾ ಹತ್ತಿರವಾದಂತಹ ಹಾಡುಗಳು ಅಲ್ಲಿವೆ. ಸೊ ಫಾರ್ ಎಕ್ಸಾಂಪಲ್ ನಾನು ಹೇಳೋದಾದ್ರೆ, ರಾಯರು ಬಂದರು ಮಾವನ ಮನೆಗೆ ರಾತ್ರಿಯಾಗಿತ್ತು. ನೋಡಿ ಎಂತ ಹಾಡು, ಅದರ ಸಾಹಿತ್ಯ ಎಷ್ಟು ಅದ್ಭುತವಾಗಿದೆ. ಈಗಿನ ಬಹುಶಃ ಬೇಜಾರಾಗ್ಬೋದೇ ನಾವು ಯಂಗ್ಸ್ಟರ್ಸಿಗೆ, ಫಿಲಮ್ಗಳಲ್ಲಿ ಬರುವಂತ ಹಾಡಿಗೆ ಅದರ ಸಾಹಿತ್ಯ ಏನು ಅಂತ ನಾವು ಹುಡುಕ್ಬೇಕು ಎಲ್ಲೋ. ಬಟ್ ಈಗ ಅಂತ ಹಾಡುಗಳು ಎಲ್ಲ ಮರೆಯಾಗ್ತಾ ಇವೆ, ಈಗಿನ ಕಿರಿಯ ಪೀಳಿಗೆಯಿಂದ ದೂರವಾಗ್ತಾ ಇದೆ. ಸೊ ಅದನ್ನ ಮತ್ತೆ ನಾವು ನೆನಪಿಸ್ಕೋಬೇಕಾಗತ್ತೆ. ಅದನ್ನ ನಾವು ನಮ್ಮ ನಿತ್ಯ ಜೀವನದಲ್ಲಿ ಅವುಗಳನ್ನ ಚಟುವಟಿಕೆಗಳ ಮೂಲಕ, ಸ್ಪರ್ಧೆಗಳ ಮೂಲಕ ಹಾಡೋದಾದರೆ, ಉದಾಹರಣೆಗೆ ಬಳೆಗಾರ ಚೆನ್ನಯ್ಯ ಬಾಗಿಲಿಗೆ ಬಂದಿಹನು, ನೋಡಿ ಆ ಹಾಡುಗಳು. ಅಥವಾ ಭಾಗ್ಯದ ಬಳೆಗಾರ ಹೋಗಿ ಬಾ ತವರಿಗೆ, ನಿನ್ನ ತವರೂರ ನಾನೇನ ಬಲ್ಲೇನೋ, ನೋಡಿ ಎಂತ ಒಂದು ಆತ್ಮೀಯವಾದಂತಹ ಜನಪದ ಗೀತೆಗಳವುಗಳೆಲ್ಲ. ಒಂದು ಹೆಣ್ಣು ಮಗಳನ್ನ ತವ್ರ ಮನೆಗೆ ಕೊಂಡೋಗಿ ವಾಪಸ್ ಕರ್ಕೊ ಬರ್ತಾನೆ ಬೆಳೆಗಾರ. ಸೊ ಇವೆಲ್ಲ ನಮ್ಮ ಬದುಕನ್ನ ಇನ್ನಷ್ಟು ಬದುಕಿಗೆ ಚೈತನ್ಯವನ್ನ ನೀಡುತ್ತವೆ, ಉತ್ಸಾಹವನ್ನ ತುಂಬುತ್ತವೆ, ನಮ್ಮ ನೆನಪುಗಳನ್ನ ಮತ್ತೆ ಮತ್ತೆ ಅದನ್ನ ತಿರುಗಿ ನೋಡುವ ಹಾಗೆ ಮಾಡುತ್ತೆ.
ತಾಲೂಕಿನ 17 ಪದವಿ ಪೂರ್ವ ಕಾಲೇಜುಗಳಿಂದ 320ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಆಗಮಿಸಿ 11 ವಿಭಾಗದ ಸ್ಪರ್ಧೆಗಳಲ್ಲಿ ವಿವಿಧ ವೇಷಭೂಷಣಗಳನ್ನು ತೊಟ್ಟು ಭಾಗವಹಿಸಿದ್ದರು. ಈ ವೇಳೆ ಪ್ರಾಂಶುಪಾಲರುಗಳಾದ ಶಿವಮೂರ್ತಿ, ಕೆಂಪರಾಜು, ಅನಿತಾ, ಲಿಂಗರಾಜು ಹಾಗೂ ಉಪನ್ಯಾಸಕ ರಮೇಶ್ ಸೇರಿದಂತೆ ಪದವಿ ಪೂರ್ವ ಕಾಲೇಜಿನ ಉಪನ್ಯಾಸಕರು, ವಿದ್ಯಾರ್ಥಿಗಳು ಹಾಜರಿದ್ದರು.